Hi, hello, welcome to my YouTube channel. ಇವತ್ತು ಮಾರ್ನಿಂಗಿಂದನೇ vlog start ಮಾಡಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡಿದ್ವಿ ಎಲ್ಲ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮೂರಿಂದ ಹೊರಟ್ವಿ, ಹಾಗೆ Hassan ಗೆ ಹೋಗ್ತಾ ಇದ್ದೀವಿ. ನೋಡಿ, ಮಾರ್ನಿಂಗ್ ಎಷ್ಟೊಂದು ಬಿಸಿಲಿದೆ ಅಂತ. ಬೇಸಿಗೆ ಅಲ್ವಾ, ಬಿಸಿಲು ಇನ್ನೂ ಜಾಸ್ತಿ ಇರುತ್ತೆ, ಎಲ್ಲೂ ಓಡಾಡೋದಕ್ಕಾಗಲ್ಲ. ಹಾಗೆ ನಾವಿವತ್ತು ಕೇಶವ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೊರಟಿದ್ವಿ. ಅದು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ಹಾಗಾಗಿ ನನಗೆ ಸ್ವಲ್ಪ ತಲೆನೋವಿತ್ತು, ಚೆಕಪ್ ಮಾಡಿಸೋಣ ಅಂತ ನಮ್ಮ ಮನೆಯವರು ಕೇಶವ ನೇತ್ರಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಫೈನಲಿ ಹಾಸ್ಪಿಟಲ್ ಸಿಕ್ತು. ಹಾಸ್ಪಿಟಲ್ ತುಂಬ ಚೆನ್ನಾಗಿದೆ. ಹಾಗೆ ಸ್ಲಿಪ್ಪರ್ ಬಿಡೋದಕ್ಕೆ ನೋಡಿ ಪ್ರತಿಯೊಬ್ಬರಿಗೂ ಟ್ರೇ ಕೊಟ್ಟಿದ್ದಾರೆ. ಟ್ರೇ ಒಳಗಡೆ ಹಾಕಿ ಒಳಗಡೆ ಬಂದ್ವಿ. ಹಾಗೆ ಕೂರಿ 5 ಮಿನಿಟ್ಸ್ ಕರಿತೀನಿ ಅಂದರು. ಹಾಗೆ ವೆಯ್ಟ್ ಮಾಡ್ತಾ ಇದ್ದೆ, ತುಂಬ ಪೇಷೆಂಟ್ ಇದ್ದರು. ಹಾಗಾಗಿ ನಾವು ಹೋಗಿದ್ದೆ 12 ಗಂಟೆ ಆಗಿತ್ತು. ಹಾಗೆ ನೋಡಿ ಗಣೇಶನ್ ಕೂರಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂತ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನನ್ನ ಟೆಸ್ಟಿಂಗ್ ಈಗ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವರು ತುಂಬ ರ್ಯಾಶಾಗಿ ಯಾರೇನು ಮಾತಾಡಲ್ಲ, ತುಂಬ ಕೂಲಾಗಿ ಮಾತಾಡ್ತಾಯಿದ್ರು. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಒಂದೇ ಥರ ಟೆಸ್ಟ್ ಮಾಡಲ್ಲ, ಒಂದು 7ರಿಂದ 8 ಥರ ಮಾಡ್ತಾರೆ. ಹಾಗಾಗಿ ಡ್ರಾಪ್ಸ್ ಹಾಕಿ ಒಂದು 15 ಮಿನಿಟ್ಸ್ ಕೂರ್ಸಿ ಒಂದು ಸಲ ಮಾಡ್ತಾರೆ, ಮತ್ತು ಇನ್ನೊಂದು ಸಲ ಡ್ರಾಪ್ಸ್ ಹಾಕಿ ಮಾಡ್ತಾರೆ, ಲೆನ್ಸ್ ಎಲ್ಲ ಹಾಕಿ ಚೆಕ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ರು, ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಎಲ್ಲ ಟೆಸ್ಟ್ ಮುಗೀತು, ನನ್ನ ರಿಪೋರ್ಟ್ ನನ್ನ ಕೈಗೆ ಸಿಕ್ತು. ಹಾಗಾಗಿ ಸ್ಪೆಕ್ಸ್ ಚೇಂಜ್ ಮಾಡಿಸ್ಬೇಕಾಯಿತು. ಅಲ್ಲೇ ಚೇಂಜ್ ಮಾಡೋದಕ್ಕೆ ಹೇಳಿ ಒಂದು 2-3 ಡೇಸ್ ಆದಮೇಲೆ ಬನ್ನಿ ಅಂತ ಹೇಳಿದ್ರು. ಹಾಗೆ ಟೈಮ್ ಆಗಿತ್ತಲ್ವ, ಬಿರಿಯಾನಿ ಮನೆಗೆ ಹೋಗೋಣ ಅಂತ ಬಿರಿಯಾನಿ ಮನೆಗೆ ಹೋಗ್ತಾಯಿದ್ವಿ. ತುಂಬ ರಶ್ ಇತ್ತು. ಹಾಗಾಗಿ ದೊನ್ನೆ ಬಿರಿಯಾನಿ ಫೇಮಸ್ ಅಂತೆ. ಹಾಗೆ ತುಂಬ ಚೆನ್ನಾಗಿತ್ತು. ದೊನ್ನೆ ಬಿರಿಯಾನಿ ಮನೆಗೆ ಇವತ್ತೇ ಫಸ್ಟ್ ಬಂದಿದ್ದು. ಹಾಗಾಗಿ ನಮ್ಮ ಮನೆಯವರೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಆವಾಗಲೇ ಊಟ ಮಾಡೋದಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಊಟ ಮಾಡಿ ಹೊರಗಡೆ ಬಂದೆ, ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ಮನೆಯವ್ರು ಪೇ ಮಾಡೋದಕ್ಕೆ ಹೋಗಿದ್ದಾರೆ, ಪೇ ಮಾಡಿ ಬಂದರು. ಸೊ ಹಾಗೆ ಮನೆಯಲ್ಲಿ ನನ್ನ ಮಗ ಮತ್ತು ನಮ್ಮ ಅತ್ತೆ ಕಾಯ್ತಾ ಇರ್ತಾರಲ್ವ, ಅವ್ರಿಗೇನಾದರೂ ತಗೊಂಡು ಹೋಗೋಣ ಅಂತ ನನ್ನ ಮಗ ಸ್ವೀಟ್ ಫಸ್ಟೇ ಹೇಳಿ ಕಳಿಸಿದ್ದ, ಸ್ವೀಟ್ ಏನಾದರೂ ತೊಗೊಬನ್ನಿ ಅಂತ. ಹಾಗಾಗಿ ನನ್ನ ಮಗನಿಗೆ ಸ್ವೀಟ್ ತಗೊಂಡೆ. ಹಾಗೆ ನಮ್ಮ ಅತ್ತೆ ಹಣ್ಣು ಇಷ್ಟಪಡ್ತಾರಲ್ಲ, ಅವ್ರಿಗೆ ಹಣ್ಣು ತಗೊಂಡು ಮನೆಗೆ ಹೊರಟ್ವಿ. ಇವತ್ತಿನ vlog ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು vlog ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.